ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಚರಿತಂ ರಘುನಾಥಸ್ಯ ಶತಕೋಟಿ ಪ್ರವಿಸ್ತರಂ ಏಕೈಕಮಕ್ಷರಂ ಪುಂಸಾಂ ಮಹಾಪಾತಕನಾಶನಂ. ಶ್ರೋತೃಗಳಿಗೆ ಶ್ರೀರಾಮಚರಿತಮಾನಸದ ಅಯೋಧ್ಯ ಕಾಂಡಕ್ಕೆ ಸ್ವಾಗತ. ಶ್ರೀರಾಮನು ಅಪಾರವಾಗಿ ಭರವಸೆ ನೀಡಿದ ಮೇಲೆ ಭರತನು ತನ್ನ ಮನದಳಲನ್ನು ಶ್ರೀರಾಮನ ಎದುರು ಬಿಚ್ಚಿಡುತ್ತಾನೆ. ಆತನ ಆಶಯ ಸ್ವಾರ್ಥವೆನಿಸಿದರೂ ಕೂಡ ಲೋಕದ ಹಿತದ ದೃಷ್ಟಿಯಿಂದ ಶ್ರೀರಾಮನು ಅಯೋಧ್ಯೆಗೆ ಮರಳುವುದು ಯೋಗ್ಯವೆಂದು ಆತನ ಭಾವನೆ. ಬದಲಿಗೆ ತಾನಾಗಲಿ ಜೊತೆಯಲ್ಲಿ ಶತ್ರುಘ್ನ, ಲಕ್ಷ್ಮಣ ಯಾರು ಬೇಕಾದರೂ ಆ ವನವಾಸವನ್ನು ಅನುಭವಿಸುವುದಾಗಿಯೂ ಪ್ರಭುವು ಅಯೋಧ್ಯೆಗೆ ಹಿಂದಿರುಗಬೇಕೆಂದು ಎಲ್ಲ ಸಭಾಸದರ ಕೋರಿಕೆಯೂ ಅದೇ ಆಗಿರುವುದೆಂದು ಭರತನು ನಿವೇದಿಸಿಕೊಳ್ಳುತ್ತಾನೆ. ಆದರೆ ಸೇವಕನಾದವನು ತನ್ನ ಯಜಮಾನನ ಮೇಲೆ, ಒಡೆಯನ ಮೇಲೆ ಒತ್ತಡ ಹೇರುವುದು ಸರಿಯಲ್ಲವೆಂದು ಹೇಳುತ್ತಾ ಎಲ್ಲ ನಿರ್ಣಯವನ್ನು ಪ್ರಭುವಿನ ಪಾದಕ್ಕೆ ಬಿಟ್ಟು ಬಿಡುತ್ತಾನೆ. ಭರತನ ಪವಿತ್ರ ವಚನಗಳನ್ನು ಕೇಳಿ ದೇವತೆಗಳು ಹರ್ಷಗೊಂಡು ಸಾಧೂ ಸಾಧೂ ಎಂದು ಹೊಗಳುತ್ತಾ ಅವನ ಮೇಲೆ ಹೂಮಳೆಗರೆದರು. ಆಗ ಶ್ರೀರಾಮನು ಏನು ಮಾಡುವನೋ ಎಂದು ಅಯೋಧ್ಯಾವಾಸಿಗಳು ಸಂದಿಗ್ಧಾವಸ್ಥೆಯಲ್ಲಿ ಬಿದ್ದರು. ತಪೋಧನರಿಗೆ, ವನವಾಸಿಗಳಿಗೆ ಮಾತ್ರ ಶ್ರೀರಾಮನು ವನದಲ್ಲೇ ಇರುವನೆಂದು ಅರಿತು ಪರಮಾನಂದ ಭರಿತರಾದರು. ಆದರೆ ಸಂಕೋಚ ಸ್ವಭಾವವುಳ್ಳ ಶ್ರೀರಾಮನು ಸುಮ್ಮನೆ ಇದ್ದನು. ಪ್ರಭುವಿನ ಈ ಮೌನವನ್ನು ಕಂಡು ಇಡೀ ಸಭೆ ಚಿಂತೆಗೀಡಾಯಿತು. ಅಷ್ಟರಲ್ಲಿ ಅಲ್ಲಿಗೆ ಜನಕನ ದೂತರು ಆಗಮಿಸಿದರು. ಅವರು ಬಂದ ವಾರ್ತೆಯನ್ನು ತಿಳಿದ ವಸಿಷ್ಠರು ಕೂಡಲೇ ಅವರನ್ನು ಬರಹೇಳಿದರು. ಅವರು ಬಂದು ಪ್ರಣಾಮಗೈದು ಶ್ರೀರಾಮನನ್ನು ನೋಡಿದರು. ಶ್ರೀರಾಮನ ತಾಪಸ ವೇಷವನ್ನು ಕಂಡು ಅವರು ಬಹಳವಾಗಿ ನೊಂದುಕೊಂಡರು. ವಸಿಷ್ಠರು ಅವರನ್ನು ಮಾತಾಡಿಸಿ ಜನಕ ಮಹಾರಾಜರು ಕ್ಷೇಮವೇ ಎಂದು ಕುಶಲವನ್ನು ಕೇಳಿದರು. ನೆಲಮುಟ್ಟಿ ಆ ದೂತರು ನಮಸ್ಕರಿಸುತ್ತಾ ಕೈಜೋಡಿಸಿ ವಿನಯದಿಂದ, ಸ್ವಾಮಿ, ತಾವು ಆದರದಿಂದ ಕೇಳಿದ್ದೇ ಕುಶಲ ಕಾರಣವಾಯಿತು ಎಂದು ನುಡಿದರು. ಸ್ವಾಮಿ, ಇಲ್ಲದಿದ್ದರೆ ಕ್ಷೇಮ ಕುಶಲವೆಲ್ಲವೂ ಕೋಸಲನಾಥನಾದ ದಶರಥನೊಂದಿಗೆ ಹೊರಟು ಹೋದವು. ಅದರಿಂದಾಗಿ ಇಡೀ ಜಗತ್ತೇ ಅನಾಥವಾಯಿತು. ಆದರೆ ಮಿಥಿಲೆ ಅಯೋಧ್ಯೆಗಳಂತೂ ವಿಶೇಷವಾಗಿ ತಬ್ಬಲಿಯಾದವು. ಅಯೋಧ್ಯಾನಾಥನ ಮರಣ ವಾರ್ತೆಯನ್ನು ಕೇಳಿ ಜನಕಪುರ ನಿವಾಸಿಗಳೆಲ್ಲರೂ ಶೋಕ ಸಂತಪ್ತರಾಗಿ ಮೈಮರೆತರು. ಆಗಿನ ವಿದೇಹ ರಾಜರ ದುಃಖವನ್ನು ನೋಡಿದವರು ಯಾರೂ ನಿಜವಾಗಿ ಇವರು ವಿದೇಹರು ಎಂಬುದನ್ನು ನಂಬಲಿಲ್ಲ. ಏಕೆಂದರೆ ಆತ ನಿಜವಾಗಿ ವಿದೇಹನಾಗಿದ್ದರೆ ಇಂತೂ ಶೋಕಾತುರರಾಗುತ್ತಿರಲಿಲ್ಲವಲ್ಲ.
ರಾಣಿಯಾದ ಕೈಕೇಯಿಯ ಕುತಂತ್ರವನ್ನು ಕೇಳಿ ಜನಕನು ಮಣಿಯನ್ನು ಕಳಕೊಂಡ ಸರ್ಪದಂತೆ ದಿಕ್ಕು ತೋಚದಂತಾದನು. ಭರತನಿಗೆ ರಾಜ್ಯ, ರಾಮನಿಗೆ ವನವಾಸ ಎಂಬುದನ್ನು ಕೇಳಿಯಂತೂ ಮಿಥಿಲೇಶ್ವರರಿಗೆ ತುಂಬಾ ದುಃಖವಾಯಿತು. ಪಂಡಿತರನ್ನು ಮಂತ್ರಿಗಳನ್ನು ಕರೆಸಿ ಮಹಾರಾಜರು ಅವರಲ್ಲಿ ಚೆನ್ನಾಗಿ ಆಲೋಚಿಸಿ ಈಗ ಏನು ಮಾಡಬೇಕು ಎಂಬುದನ್ನು ತಿಳಿಸಿರಿ ಎಂದು ಕೇಳಿದರು. ಅಯೋಧ್ಯೆಯ ಪರಿಸ್ಥಿತಿಯನ್ನು ಅರಿತು ಅಯೋಧ್ಯೆಗೆ ಹೋಗಬೇಕೇ ಬೇಡವೇ ಎಂಬುದರ ಸಂದಿಗ್ಧಾವಸ್ಥೆಯಲ್ಲಿ ಸಿಲುಕಿ ಅವರು ಏನನ್ನೂ ಹೇಳದೆ ಹೋದರು. ಯಾರು ಏನನ್ನೂ ಹೇಳದಿರುವಾಗ ಜನಕನು ಧೈರ್ಯ ತಳೆದು ವಿಚಾರ ಮಾಡಿ 4 ಮಂದಿ ಗುಪ್ತಚರರನ್ನು ಅಯೋಧ್ಯೆಗೆ ಕಳಿಸಿದನು. ಅವರಿಗೆ ರಾಮನ ಬಗೆಗೆ ಭರತನ ವಿಚಾರವೇನು, ಸದ್ಭಾವವೋ ದುರ್ಭಾವವೋ ಎಂಬುದನ್ನು ಅರಿತುಕೊಂಡು ಶೀಘ್ರವೇ ಮರಳುವುದು, ಈ ಕಾರ್ಯವು ರಹಸ್ಯವಾಗಿರಬೇಕೆಂದು ಎಚ್ಚರಿಕೆ ನೀಡಿದರು. ಆ ಗುಪ್ತಚರರು ಅಯೋಧ್ಯೆಗೆ ಹೋಗಿ ಭರತನ ನಿಲುವನ್ನು ಅರಿತು ಅವನು ಚಿತ್ರಕೂಟಕ್ಕೆ ಹೊರಡುತ್ತಲೇ ಅವರು ಮಿಥಿಲೆಗೆ ಮರಳಿದರು. ಗೂಢಚಾರರು ಬಂದು ಜನಕ ಮಹಾರಾಜನಿಗೆ ಭರತನ ಸದ್ಭಾವವನ್ನು, ಕಾರ್ಯವೈಖರಿಯನ್ನು ತಮಗೆ ತಿಳಿದಂತೆ ವಿವರಿಸಿದರು. ಅದನ್ನು ಕೇಳಿ ಗುರುಗಳು, ಪರಿಜನರು, ಮಂತ್ರಿಗಳು, ಮಹಾರಾಜರು ಹೀಗೆ ಎಲ್ಲರೂ ಸ್ನೇಹ ಮತ್ತು ಚಿಂತೆಯಿಂದ ವ್ಯಾಕುಲರಾದರು. ಮತ್ತೆ ಜನಕನು ಧೈರ್ಯವಹಿಸಿ ಭರತನನ್ನು ಕೊಂಡಾಡಿ ಒಳ್ಳೆಯ ಯೋಧರನ್ನು ಮತ್ತು ಸೇನಾಪತಿಗಳನ್ನು ಕರೆಸಿದನು. ಅರಮನೆ, ನಗರ, ದೇಶದ ರಕ್ಷಣೆಗಾಗಿ ದಕ್ಷ ರಕ್ಷಕರನ್ನು ನೇಮಿಸಿ ಆನೆ, ಕುದುರೆ, ರಥವೇ ಮೊದಲಾದ ವಾಹನಗಳನ್ನು ಅಣಿಗೊಳಿಸಲು ಆಜ್ಞಾಪಿಸಿದನು. 2 ಗಳಿಗೆಯ ಉತ್ತಮ ಮುಹೂರ್ತವನ್ನು ನಿಶ್ಚಯಿಸಿ ಕೂಡಲೇ ಜನಕ ಮಹಾರಾಜರು ಹೊರಟರು. ಅವರು ದಾರಿಯಲ್ಲಿ ಎಲ್ಲೂ ವಿಶ್ರಮಿಸದೆ ಇಂದೇ ಬೆಳಗ್ಗೆ ಪ್ರಯಾಗವನ್ನು ತಲುಪಿದರು. ಅಲ್ಲಿ ತ್ರಿವೇಣಿಯಲ್ಲಿ ಸ್ನಾನಾದಿಗಳನ್ನು ಆಚರಿಸಿ ಹೊರಟು ಯಮುನೆಯನ್ನು ದಾಟಿ ಬರುತ್ತಿದ್ದಾರೆ ಎಂಬ ವಾರ್ತೆಯನ್ನು ನಿಮಗೆ ತಿಳಿಸಲು ಮುಂದಾಗಿ ನಮ್ಮನ್ನು ಕಳಿಸಿರುವರು. ಹೀಗೆ ಹೇಳಿ ಆ ದೂತರು ನೆಲಮುಟ್ಟಿ ನಮಸ್ಕರಿಸಿದರು. ಆಗ ವಸಿಷ್ಠ ಮಹಾಮುನಿಗಳು 5-6 ಭಿಲ್ಲರನ್ನು ಜೊತೆ ಮಾಡಿ ಆ ದೂತರನ್ನು ಬೀಳ್ಕೊಟ್ಟರು. ಜನಕನ ಆಗಮನವನ್ನು ಕೇಳಿ ಅಯೋಧ್ಯೆಯ ಜನರೆಲ್ಲ ಹರ್ಷಿತರಾದರು. ಶ್ರೀರಾಮನಿಗೆ ತುಂಬಾ ಸಂಕೋಚವಾಯಿತು. ದೇವೇಂದ್ರನಿಗಂತೂ ಎಲ್ಲಿಲ್ಲದ ಯೋಚನೆಯಾಯಿತು. ಕುಟಿಲ ಕೈಕೇಯಿಯಂತೂ ಮನದಲ್ಲೇ ಗ್ಲಾನಿಯಿಂದ ಕರಗಿ ಹೋದಳು. ಅವಳು ತನ್ನ ಮನೋವ್ಯಥೆಯನ್ನು ಯಾರಲ್ಲಿ ತೋಡಿಕೊಳ್ಳುವುದು, ಯಾರ ಮೇಲೆ ತಪ್ಪು ಹೊರಿಸುವುದು? ಅಯೋಧ್ಯ ನಿವಾಸಿಗಳಂತೂ ಜನಕನು ಬಂದಿದ್ದರಿಂದ ಒಳ್ಳೆಯದೇ ಆಯಿತು, ಇನ್ನೂ 4 ದಿನ ಇಲ್ಲೇ ಇರಬಹುದು ಎಂದು ಹಿರಿ ಹಿರಿ ಹಿಗ್ಗಿದರು.
ಈ ವಿಧವಾಗಿ ಆ ದಿನವೂ ಕಳೆಯಿತು. ಮರುದಿನ ಬೆಳಿಗ್ಗೆ ಎಲ್ಲರೂ ಸ್ನಾನ ಮಾಡಿ ಗಣಪತಿ, ಗೌರಿ, ಶಿವ, ಸೂರ್ಯ ಇವರನ್ನು ಆರಾಧಿಸಿ ಬಳಿಕ ಲಕ್ಷ್ಮೀಪತಿಯಾದ ಭಗವಾನ್ ಮಹಾವಿಷ್ಣುವಿನ ಚರಣಗಳಿಗೆ ವಂದಿಸುತ್ತಾ ಗಂಡಸರು ಕೈಜೋಡಿಸಿ ಹೆಣ್ಣು ಮಕ್ಕಳು ಸೆರಗೊಡ್ಡಿ ಪ್ರಾರ್ಥಿಸಿದರು. ಶ್ರೀರಾಮನೇ ರಾಜನಾಗಿ, ಸೀತಾಮಾತೆಯು ರಾಣಿಯಾಗಿ ಅಯೋಧ್ಯ ನಗರವು ಆನಂದದ ಆಗರವಾಗಲಿ, ಪ್ರಜೆಗಳು ಸುಖಶಾಂತಿಗಳಿಂದ ನೆಲೆಸಲಿ, ಶ್ರೀರಾಮನು ಭರತನನ್ನು ಯುವರಾಜನನ್ನಾಗಿಸಲಿ. ಈ ಆನಂದಾಬ್ಧಿಯಲ್ಲಿ ಮುಳುಗಿ ಪ್ರತಿಯೋರ್ವನು ತನ್ನ ಜನ್ಮದ ಸಾರ್ಥಕತೆಯನ್ನು ಮಾಡಿಕೊಳ್ಳಲಿ. ಗುರುಗಳು, ಸಮಾಜ, ಸೋದರರೊಂದಿಗೆ ರಘುನಾಥನ ರಾಮರಾಜ್ಯ ಅಯೋಧ್ಯೆಯಲ್ಲಿ ನೆಲೆಗೊಳ್ಳಲಿ. ಶ್ರೀರಾಮನು ರಾಜನಿರುವಾಗಲೇ ನಮಗೆ ಸಾವು ಬರಲಿ. ನಮ್ಮೆಲ್ಲರ ಕೋರಿಕೆ ಇದೇ ಆಗಿದೆ. ಅಯೋಧ್ಯ ನಿವಾಸಿಗಳ ಪ್ರೇಮಮಯ ವಾಣಿಯನ್ನು ಕೇಳಿ ಜ್ಞಾನಿಗಳಾದ ವಸಿಷ್ಠ ಮುನಿಗಳು ಅವರ ಮುಂದೆ ತಮ್ಮ ಯೋಗ ವೈರಾಗ್ಯಗಳನ್ನು ಕಡಿಮೆಯೆಂದೇ ಭಾವಿಸಿದರು. ಈ ವಿಧವಾಗಿ ಅಯೋಧ್ಯೆಯ ಜನರು ತಮ್ಮ ನಿತ್ಯ ಕರ್ಮಾನುಷ್ಠಾನಗಳನ್ನು ಪೂರೈಸಿ ಪುಲಕಿತ ಗಾತ್ರರಾಗಿ ಶ್ರೀರಾಮನಿಗೆ ಪ್ರಣಾಮ ಮಾಡಿದರು. ಉಚ್ಚ ನಿಮ್ನ ಮಧ್ಯಮ ವರ್ಗದ ಎಲ್ಲ ಸ್ತ್ರೀ ಪುರುಷರು ತಮ್ಮ ತಮ್ಮ ಭಾವದಂತೆ ಶ್ರೀರಾಮನನ್ನು ದರ್ಶನ ಮಾಡುತ್ತಾರೆ. ಶ್ರೀರಾಮನು ಎಚ್ಚರಿಕೆಯಿಂದ ಅವರವರ ಯೋಗ್ಯತೆಗೆ ತಕ್ಕಂತೆ ಎಲ್ಲರನ್ನು ಆದರಿಸಿ ಸನ್ಮಾನಿಸಿದನು. ಎಲ್ಲರೂ ಕೃಪಾನಿಧಾನನಾದ ಶ್ರೀರಾಮನನ್ನು ಇಂತು ಕೊಂಡಾಡಿದರು. ಪ್ರೇಮವನ್ನು ಗುರುತಿಸಿ ಆದರಿಸುವುದು ಶ್ರೀರಾಮನಿಗೆ ಚಿಕ್ಕಂದಿನಿಂದಲೇ ಬಂದ ಒಂದು ಗುಣ. ಶ್ರೀ ರಘುನಾಥನು ಶೀಲ ಸಂಕೋಚದ ಸಮುದ್ರ. ಅವನು ಸುಂದರ ಮುಖನೇತ್ರಗಳುಳ್ಳವನು, ಸರಳ ಸ್ವಭಾವದವನಾಗಿರುವನು. ಈ ಪ್ರಕಾರ ಶ್ರೀರಾಮನ ಅನಂತ ಗುಣಗಳನ್ನು ಕೊಂಡಾಡುತ್ತಾ ಪ್ರೇಮಮಗ್ನರಾದರು. ಇವರು ತನ್ನವರು ಎಂದು ರಾಮನಿಂದ ಕರೆಸಿಕೊಂಡ ನಾವು ಜಗತ್ತಿನಲ್ಲಿ ಎಷ್ಟು ಪುಣ್ಯವಂತರು, ನಮ್ಮ ಪುಣ್ಯಕ್ಕೆ ಎಣೆಗಿದೆಯೇ ಎಂದು ಜನರೆಲ್ಲರೂ ತಮ್ಮ ಭಾಗ್ಯವನ್ನು ಕೊಂಡಾಡತೊಡಗಿದರು. ಈ ಪ್ರಕಾರ ಎಲ್ಲ ಜನರು ಪ್ರೇಮಮಗ್ನರಾಗಿರುವಾಗಲೇ ಮಿಥಿಲೇಶ ಜನಕ ಮಹಾರಾಜರು ಬರುತ್ತಿರುವುದನ್ನು ಕೇಳಿ ಸೂರ್ಯವಂಶ ಕಮಲಕ್ಕೆ ಅರ್ಕನಂತಿರುವ ಶ್ರೀರಾಮನು ಎಲ್ಲರನ್ನೂ ಒಡಗೊಂಡು ಸಂಭ್ರಮದಿಂದ ಎದ್ದು ನಿಂತನು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.
ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮಚಂದ್ರ Chandra Kripal ಭಜ ಮನ ಹರಣ ಭವ ಭಯದಾರುಣಂ ಶ್ರೀರಾಮ್ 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 ಶ್ರೀರಾಮ್.